ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ದೇವಲೋಕದವರಿಗೂ ಬಸವಣ್ಣನೇ ದೇವರು, ಮರ್ತ್ಯಲೋಕದವರಿಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದರಗಿರಿ ಮೊದಲಾದವೆಲ್ಲಕ್ಕೂ ಬಸವಣ್ಣನೇ ದೇವರು, ಚನ್ನಮಲ್ಲಿಕಾರ್ಜುನ ದೇವ ಎನಗೂ ನಿಮಗೂ ಎಮ್ಮ ಶರಣರಿಗೂ ಬಸವಣ್ಣನೇ ದೇವರು. ಜಗನ್ಮಾತೆ ಅಕ್ಕ ಮಹಾದೇವಿ ವಿಶ್ವಗುರು ಬಸವಣ್ಣನವರನ್ನ ದೇವರ ಸ್ಥಾನದಲ್ಲಿ ಅಲಂಕರಿಸಿದ್ದಾರೆ. ಈ ವಚನವನ್ನ ಸ್ಮರಿಸಿ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನ ನಮ್ಮ ಈ ಒಂದು ಶರಣು ಕುಟೀರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಅನ್ಯ ಕಾರ್ಯನಿಮಿತ್ತ ತೆರಳಿದಂತಹ ನಮ್ಮ ಇನ್ಕಲ್ ಬಸವರಾಜುರವರಿಗೆ, ಡಾಕ್ಟರ್ ಯಳವರುಂಡಿ ಸಿದ್ದಪ್ಪರವರಿಗೆ ಮತ್ತು ಶೈಲಾ ಸಿದ್ದರಾಮಪ್ಪರವರಿಗೆ ಶರಣಾರ್ಥಿಗಳನ್ನು ಸಲ್ಲಿಸಿ, ಅನೇಕ ಬಸವ ಗೀತೆಗಳ ಮೂಲಕ ಸುಮಾರು ದೇಶಗಳು, ಅಂದರೆ ಒಂದಲ್ಲ ಎರಡಲ್ಲ ಮೂರಲ್ಲ 90 ದೇಶಗಳಲ್ಲಿ ಸುತ್ತಿ ನಮ್ಮ ಕನ್ನಡ ನಾಡಿನ ಹಿರಿಮೆಯನ್ನ, ಅದರಲ್ಲೂ ನಮ್ಮ HD ಕೋಟೆ ಅಂತ ಅಂದ್ರೆ ಹೆಗ್ಗಡ ದೇವನ ಕೋಟೆಯನ್ನ ಕರ್ನಾಟಕ ರಾಜ್ಯದಲ್ಲಿ ಅತಿ ಹಿಂದುಳಿದ ತಾಲೂಕು ಅಂತ ಹೇಳ್ತಾರೆ. ಆದ್ರೆ ಹಿಂದುಳಿದಿಲ್ಲ, ಸಾಂಸ್ಕೃತಿಕವಾಗಿ ಮುಂದುವರೆದಿದೆ. ನಾನು ಕೂಡ ಹೆಗ್ಗಡ ದೇವನ ಕೋಟೆ ತಾಲೂಕೆ, ಅಮ್ಮ ರಾಮಚಂದ್ರ ಅವರು ಕೂಡ ಹೆಗ್ಗಡ ದೇವನ ಕೋಟೆ ತಾಲೂಕೆ, 90 ದೇಶಗಳನ್ನ ಸುತ್ತಿ ಬಂದಿದ್ದಾರೆ. ಅಂತಹ ಅಮ್ಮ ರಾಮಚಂದ್ರರವರೇ, ವಿ ಲಿಂಗಣ್ಣನವರೇ, ರೂಪ ಕುಮಾರಸ್ವಾಮಿ ಅವರೇ, ಅಕ್ಕ ಮಹಾದೇವಿ ಮರಂಕಲ್ ಅವರೇ, ಉಷಾ ನಾಗೇಶ್ ಅವರೇ, ಮತ್ತೆ ಇಲ್ಲಿರುವಂತಹ ಎಲ್ಲ ವಚನ ಗಾಯನ, ವಾಚನ ಮತ್ತೆ ಅನಿಸಿಕೆ ಎಲ್ಲವನ್ನ ವ್ಯಕ್ತಪಡಿಸಿದಂತಹ ಎಲ್ಲ ಸಹೃದಯ ಬಂಧುಗಳೇ, ನಾನು ಮಾತನಾಡಂತದ್ದು ಏನಿಲ್ಲ, ಯಾಕಂದ್ರೆ ಎಲ್ಲರ ಕೈಲಿ ಮಾತನಾಡಿಸ್ಬೇಕು ಅನ್ನೋದು ನನ್ನ ಉದ್ದೇಶ ಆಗಿತ್ತು. ಯಾಕಂದ್ರೆ ಬಸವಣ್ಣವರು ಅವರೊಬ್ಬರೇ ಮಾತಾಡಿದ್ರೆ ಅವರು ಇವತ್ತು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಆಗ್ತಾ ಇರ್ಲಿಲ್ಲ. ಅವ್ರೇನ್ ಮಾಡಿದ್ರು, ತುರುಗಾಗಿ ರಾಮಣ್ಣ ಅಂದ್ರೆ ದನ ಕಾಯ್ತಾ ಇದ್ದ ಅವನು. ಆ ದನ ಕಾಯುವಂತಹ ರಾಮಣ್ಣನ ಕೈಲೂ ವಚನ ರಚಿಸಿದ್ರು. ಸೂಳೆ ಸಂಕವ್ಯ ಅಂತ ಅವರ ವೃತ್ತಿ ವೇಶ್ಯ ವೃತ್ತಿ. ಅಂತಹ ವೇಶ್ಯರನ್ನ ಅಂದ್ರೆ ಪಣ್ಯಾಂಗನೆ ಅಂತ ಕರೀತಿದ್ರು. ಆ ಪಣ್ಯಾಂಗನೆಯರನ್ನ ಪುಣ್ಯಾಂಗನೆಯರನ್ನಾಗಿ ಮಾಡಿದ್ರು. ಅಂದ್ರೆ ಪಣ್ಯ ಸ್ತ್ರೀಯರನ್ನ ಪುಣ್ಯ ಸ್ತ್ರೀಯರನ್ನಾಗಿ ಮಾಡಿದ್ರು. ಪುಣ್ಯ ಸ್ತ್ರೀಯರನ್ನಾಗಿ ಮಾಡಿ ಅವರ ಕೈಲೂ ಕೂಡ ವಚನವನ್ನ ರಚಿಸಿದ್ರು. ಎಂತಹ ಅದ್ಭುತವಾದದ್ದು. ಅದಕ್ಕೆ ಬಸವಣ್ಣವರು ಹೇಳ್ತಾರೆ, ದಾಸಿ ಪುತ್ರನಾಗಲಿ ವೇಶ್ಯ ಪುತ್ರನಾಗಲಿ ಶಿವ ದೀಕ್ಷೆಯಾದ ಬಳಿಕ ಸಾಕ್ಷಾತ್ತು ಶಿವನೆಂದು ವಂದಿಸಿ ಪೂಜಿಸಿ ಪಾದೋದಕ ಪ್ರಸಾದವ ಕೊಂಬುದೇ ಯೋಗ್ಯ. ಈಗಲ್ಲದೆ ಉದಾಸೀನವ ಮಾಡಿ ಬಿಡುವವರಿಗೆ ಪಂಚಮಹಾಪಾತಕ ನರಕ ಕಾಣ ಕೂಡಲ ಸಂಗಮ ದೇವ ಅಂತ. ಯಾರಾದ್ರೂ ನಾವು ಈ ಶರಣ ಧರ್ಮಕ್ಕೆ ಬಸವ ಧರ್ಮಕ್ಕೆ ಬಂದ ಮೇಲೆ ಅವ್ರ ಹಿಂದೆ ಏನೆಲ್ಲ ಇರಲಿ ಅವೆಲ್ಲ ಕಳೆದೋಗುತ್ತೆ. ಕಳೆದೋಗಿ ಹೊಸ ಬದುಕನ್ನ ಸಲ್ಲಿಸುವಂತಹ ಒಂದು ಸುಯೋಗ. ಇವತ್ತು ತುಂಬಾ ಜನ ಕೆಲವರು ಇನ್ಸ್ಪೈರ್ ಇಂದ ಬಂದು ಮಾತನಾಡ್ತಾರೆ, ಇನ್ಸ್ಪೈರ್ ಇಂದ ಬಂದು ವಚನವನ್ನ ಹೇಳಿದ್ರು ಅಂದ್ರೆ ಅದು ಬಸವಣ್ಣನವರ ಒಂದು ಉದ್ದೇಶ ಆಗಿತ್ತು. ಇವತ್ತು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಆಗಿ ಘೋಷಣೆಯಾದಂತಹ ಮೊದಲ ಬಸವ ಜಯಂತಿ ಕಾರ್ಯಕ್ರಮವನ್ನು ನಮ್ಮ ಕುಟೀರದಲ್ಲಿ ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಸರಳ ಆಚರಣೆಯಲ್ಲಿ ನೀವೆಲ್ಲ ಬಂದು ನೀವು ವಾಚನವನ್ನ ಮಾಡಿದ್ದೀರಿ, ಗಾಯನವನ್ನ ಮಾಡಿದ್ದೀರಿ, ಕವಿತಾ ವಾಚನವನ್ನ ಮಾಡಿದ್ದೀರಿ ಅಂದ್ರೆ ನನ್ನ ಮನ ತುಂಬಿ ಬರ್ತಾ ಇದೆ. ಯಾಕಂದ್ರೆ ವಿಶ್ವಗುರು ಬಸವಣ್ಣನವರನ್ನ ಯಾಕೆ ನಾವು ಇವತ್ತು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಕರಿತೀರಿ ಅಂದ್ರೆ ಅವರು ದೇಹ ಮತ್ತು ಕಾಯಕವನ್ನ ಕೈಲಾಸವನ್ನಾಗಿಸಿದಂತಹ ಧರ್ಮಗುರು ಅವರು. ಅಂದ್ರೆ ದೇಹವೇ ದೇವಾಲಯ ಮತ್ತೆ ಕಾಯವೇ ದೇವಾಲಯ ಅಂತ, ದೇಹವನ್ನೇ ದೇವಾಲಯ ಮಾಡ್ಕೋಬೇಕು ಮತ್ತೆ ಕಾಯಕವನ್ನ ಕೈಲಾಸವನ್ನ ಮಾಡ್ಕೊಳ್ಬೇಕು ಅನ್ನೋರು. ಮತ್ತು ವಿಶ್ವದಲ್ಲೇ ಪ್ರಥಮ ಬಾರಿಗೆ ಅನುಭವ ಮಂಟಪ ಅಂತ ಅಂದ್ರೆ ಸಂಸತ್ತನ್ನ ಪ್ರಥಮ ಬಾರಿಗೆ ಕೊಟ್ಟವರೇ ನಮ್ಮ ವಿಶ್ವಗುರು ಬಸವಣ್ಣನವರು. ದೇಹದ ಶುದ್ಧಿಗಾಗಿ ಕಾಯಕ, ಮನದ ಶುದ್ಧಿಗಾಗಿ ಶಿವಯೋಗ, ಆತ್ಮಶುದ್ಧಿಗಾಗಿ ದಾಸೋಹವನ್ನ ಕೊಟ್ಟವರು ಅಂತ. ಇವತ್ತು ದೇಹ ಶುದ್ಧಿಯನ್ನ ಆಗ್ಬೇಕು ಅಂದ್ರೆ ಕಾಯಕ ಮಾಡಬೇಕು. ಕಾಯಕ ಮಾಡಿ ಸುಮ್ಮನೆ ಏನ್ ಮಾಡ್ತಾರೆ ಕೆಲವರು, ನಮ್ಮ ಹುಡುಗರುಗಳು ಕೆಲವರು ನೋಡಿದೀವಿ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಇರ್ಬೋದು, ಜಿಮ್ಗೆ ಹೋಗ್ತಾರೆ, ಜಿಮ್ಗೆ ಹೋಗಿ ಕಷ್ಟಪಟ್ಟು ಎತ್ತಾರೆ. ಇಲ್ಲಿ ಒಂದು ಚೇರ್ ಎತ್ತಪ್ಪ ಅಂದ್ರೆ ಎತ್ತೋದಿಲ್ಲ ಕೆಲವು ಮಕ್ಕಳು ಅಲ್ಲ. ಅಥವಾ ಒಂದು ತರಕಾರಿ ಇದೆ, ತರಕಾರಿಯನ್ನು ಎತ್ಕ ಬಂದು ಕೊಡಪ್ಪ ಅಂದ್ರೆ ಕೊಡೋದಿಲ್ಲ. ಅಂತಹದಲ್ಲ, ನಮ್ಮ ದೇಹ ಶುದ್ಧಿ ಆಗ್ಬೇಕು ಅಂದ್ರೆ ಕಾಯಕವನ್ನ ಮಾಡೋದನ್ನ ಕಲಿಸಬೇಕು. ಮನದ ಶುದ್ಧಿಗಾಗಿ ಶಿವಯೋಗ ಅಂದ್ರೆ ನಮ್ಮ ಇಷ್ಟಲಿಂಗವನ್ನ ಇಟ್ಕೊಂಡು ಆ ಯೋಗವನ್ನ ಮಾಡಿದ್ರೆ ಆ ಶಿವಯೋಗ ಆದಾಗ ಮನಶುದ್ಧಿ ಆಗುತ್ತೆ. ಆತ್ಮಶುದ್ಧಿಗಾಗಿ ದಾಸೋಹ. ಇವತ್ತು ದಾಸೋಹದಲ್ಲಿ ನಾವು ದಾಸೋಹ ಮಾಡಕ್ ಹೋದು, ಆದ್ರೆ ಇಬ್ರು ಅಕ್ಕಂದಿರು ಬಂದು ನಾವೇ ದಾಸೋಹವನ್ನು ವಹಿಸ್ಕೋತೀವಿ ಅಂದ್ಬಿಟ್ಟು ದಾಸೋಹವನ್ನ ಕೊಟ್ರು. ಅದು ಆತ್ಮಶುದ್ಧಿಯನ್ನ ಕೊಡುತ್ತೆ. ಮತ್ತೆ ಲಕ್ಷದ ಮೇಲೆ 96,000 ಜಂಗಮರು ಒಳಗೊಂಡಂತವ್ರಿಗೆ ದಾಸೋಹವನ್ನ ಮಾಡ್ತಾ ಇದ್ರು ಅವರು. 1,96,000 ಜನ ಮಹಾಮನೆ ಅಂತ ಇದೆ ಬಸವಣ್ಣವ್ರದ್ದು. ಈಗ ಅಲ್ಲಿ ಅನುಭವ ಮಂಟಪ ಆಗ್ತಾ ಇದೆ. ಇನ್ನೊಂದು ವರ್ಷ ಕಳೆದ ಮೇಲೆ ಹೋಗಿ ಆ ಬೀದರ್ ಕಲ್ಯಾಣ, ಬಸವ ಕಲ್ಯಾಣವನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಅಂತಹ ಒಂದು 600 ಕೋಟಿ ಬಜೆಟ್ ಅಲ್ಲಿ ಅದು ಆಗ್ತಾ ಇದೆ, ಅದನ್ನ ನೋಡಿ. ಮತ್ತೆ 770 ಅಮರಗಣಗಳು ಈಗ ನಮ್ಗೆ ಸಿಕ್ಕಿರೋದು ಕೇವಲ 150, 160 ವಚನಕಾರರು, ಬಸವಯುಗದ ವಚನಕಾರರು ಮಾತ್ರ. ಆದ್ರೆ 770 ಅಮರಗಣಗಳು ಕೂಡ ವಚನವನ್ನ ರಚಿಸಿರ್ತಾರೆ. ಆದ್ರೆ ಕಲ್ಯಾಣ ಕ್ರಾಂತಿ ಅಂದ್ಮೇಲೆ ಅನೇಕ ವಚನಗಳು ಸುಟ್ಟು ಹೋಗಿದೆ. ಅದರಿಂದ 770 ಅಮರಗಣಗಳನ್ನ ನಮ್ಮ ಮುಕ್ತಾತ್ಮರನ್ನಾಗಿ ಮಾಡಿದಂತಹ ಮಹಾತ್ಮ, ವಿಶ್ವದ ಪ್ರಥಮ ವಚನ ಸಂವಿಧಾನ ಶಿಲ್ಪಿ, ವಿಶ್ವದ ಸಮೂಹ ನಾಯಕತ್ವದ ರೂವಾರಿ, ಮತ್ತೆ ಬಸವಣ್ಣನವರು ವಿಶ್ವದ ಮೊದಲ ಕಾಯಕ ಜೀವಿಗಳ ಸಂಘಟಕರು, ಎಲ್ಲ ಕಾಯಕವನ್ನ ಮಾಡುವಂತಹ ಎಲ್ಲಾ ಜೀವಿಗಳ ಸಂಘಟಕರಾಗಿರ್ತಾರೆ. ಮತ್ತು ಬಸವಣ್ಣನವರು ವಿಶ್ವದ ಮೊದಲ ವಯಸ್ಕ ಮಹಿಳಾ ಶೋಷಿತರ ನೊಂದವರ ಕಾರ್ಮಿಕ ಶಿಕ್ಷಣ ತಜ್ಞರು ಅಂತ. ಹಿಂಗೆ ಮಹಿಳೆಯರು ಇರೋದಕ್ಕೆ ಅವಕಾಶ ಇರಲಿಲ್ಲ 12ನೇ ಶತಮಾನದ ಮೊದಲು.
ಎಲ್ಲ ಹೆಂಗಸರು ಏನು ಅಡಿಗೆ ಮಾಡಬೇಕು, ಬಡಿಸ್ಬೇಕು, ಹೊರಗಡೆ ಕೂಡ ಬರದಂತಹ ಸ್ಥಿತಿ ಇರುತ್ತೆ. ಆದ್ರೆ ಅಕ್ಕನಿಗಿಲ್ಲದ ಜನಿವೇರ ನನಗೆ ತಕ್ಕೆ ಅಂತ ಹೇಳಿ ಅವರು ಎಲ್ಲಾ ಮಹಿಳೆಯರನ್ನು ಕೂಡ ಹೊರತರುವಂತಹ ಒಂದು ದಿಟ್ಟತನವನ್ನ ಕೈಗೊಳ್ಳುತ್ತಾರೆ. ಅವರೇ ಆ ಪ್ರಥಮವಾಗಿ ಈ ಒಂದು ಇಷ್ಟಲಿಂಗ ತತ್ವವನ್ನ ಆವಿಷ್ಕಾರ ಮಾಡ್ತದೆ. ಆವಿಷ್ಕಾರ ಆದಾಗ ಮೊದಲು ಅವರಿಗೆ ಇಷ್ಟಲಿಂಗ ದೀಕ್ಷೆಯನ್ನ ಕೊಡದೆ ತಮ್ಮ ಅಕ್ಕ ನಾಗಲಾಂಬಿಕೆ ಅವರಿಗೆ. ಆ ರೀತಿಯಲ್ಲಿ ಎಲ್ಲರನ್ನೂ ಕೂಡ ಒಳಗೊಳ್ತಾರೆ. ಮತ್ತೆ ಜಗತ್ತಿಗೆ ಪ್ರಥಮ ಬಾರಿಗೆ ಮಹಿಳೆಯರಿಗೆ ಧಾರ್ಮಿಕ ಸಂಸ್ಕಾರವನ್ನ ಕೊಟ್ಟಂತಹ ಗುರುಗಳು. 14,000, ಒಂದು ವೇಶ್ಯರಲ್ಲ, 14,000 ವೇಶ್ಯರಿಗೆ ಧಾರ್ಮಿಕ ಸಂಸ್ಕಾರವನ್ನು ನೀಡಿ ಪುಣ್ಯಾತ್ಮರನ್ನಾಗಿ ಮಾಡಿದಂತಹ ಪುಣ್ಯಾತ್ಮ ಅಂತ ಹೇಳ್ತಾರೆ ಅವರನ್ನ. ಕೊನೆಗೆ ಕಾಯಕ ಮತ್ತು ದಾಸೋಹದ ಮುಖಾಂತರ ಧಾರ್ಮಿಕ ಅಭಿವೃದ್ಧಿಯನ್ನ ಸಾಧಿಸಿ ತೋರಿಸಿದಂತಹ ಸುಧಾರಕರು. ವಚನ ಸಾಹಿತ್ಯವನ್ನ ಕೊಡುವುದರ ಮೂಲಕ ಕನ್ನಡ ಭಾಷೆಯನ್ನ ದೇವ ಭಾಷೆಯನ್ನಾಗಿಸಿದರು ಅಂತ. ಅಂದ್ರೆ ಕೊಲುವನೆಂಬ ಭಾಷೆ ದೇವನದಾದರೆ ಗೆಲುವನೆಂಬ ಭಾಷೆ ಭಕ್ತನದು ಅಂತ. ಅಂದ್ರೆ ಅಲ್ಲಿ ಎರಡು ರೀತಿಯೂ ಕೂಡ ಹೇಳ್ತಾರೆ. ಒಂದು ಸಂಸ್ಕೃತದಲ್ಲಿ ಕೆಲವು ನಮ್ಗೆ ಗೊತ್ತಿರಲಿಲ್ಲ, ಆ ರೀತಿ ಸಂಸ್ಕೃತವನ್ನ ಕನ್ನಡದಲ್ಲಿ ಅಂದ್ರೆ ಜನಗಳಿಗೆ ಅರ್ಥವಾಗುವ ನಿಟ್ಟಿನಲ್ಲಿ, ಸಂಸ್ಕೃತ ಕೆಟ್ಟದು ಅಂತಲ್ಲ, ಸಂಸ್ಕೃತ ಜನಗಳಿಗೆ ಅರ್ಥ ಆಗೋಲ್ಲ, ಆಡುವಂತಹ ಭಾಷೆಯಲ್ಲೇ ನಾವು ಕೊಡೋಣ ಅಂತ ಹೇಳಿದ್ರಿಂದ, ಆ ವಚನವನ್ನ ಕೊಟ್ಟದ್ರಿಂದ ಆ ಧರ್ಮ ಇನ್ನೂ ಕೂಡ ಆ ವಚನ ಸಾಹಿತ್ಯ 900 ವರ್ಷ ಆದ್ರೂ ಕೂಡ ಉಳಿದಿದೆ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ ಎಲ್ಲಾ ರಂಗದಲ್ಲೂ ಕೂಡ ಸಮಾನ ಅವಕಾಶವನ್ನ ಪ್ರಜಾಸತ್ತಾತ್ಮಕವಾಗಿ ಪ್ರಜಾಪ್ರಭುತ್ವವನ್ನ ನಿರ್ಮಿಸಿದಂತಹ ಬಸವಣ್ಣನವರನ್ನ ಇವತ್ತು ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿರೋದು ಪ್ರತಿಯೊಬ್ಬರು ಕೂಡ, ಕನ್ನಡಿಗರಾದಂತಹ ಪ್ರತಿಯೊಬ್ಬರು ಕೂಡ ಏನ್ ಮಾಡ್ಬೇಕಾಗತ್ತೆ, ಸಂತೋಷವನ್ನ ಪಡಬೇಕಾಗತ್ತೆ, ಚಪ್ಪಾಳೆಯನ್ನ ತಟ್ಟಬೇಕಾಗತ್ತೆ. ಖಂಡಿತ ಬಸವ ಜಯಂತಿ ಇರಲಿಲ್ಲ ಮೊದಲು. ಇಂತಹ 12ನೇ ಶತಮಾನದ ಒಬ್ಬ ಪುಣ್ಯಾತ್ಮನ್ನ ಬಸವ ಜಯಂತಿ ಆಚರಿಸಬೇಕು ಅಂದ್ರೆ 1913ರಲ್ಲಿ ಕಾಯ್ಬೇಕಾಯ್ತು. ಅದು ಯಾರು ಗೊತ್ತಾ? ಅವರು ಕೂಡ ಹರ್ಡೇಕರ್ ಮಂಜಪ್ಪ, ನಮ್ಮ ಕರ್ನಾಟಕದ ಗಾಂಧಿ ಅಂತ ಕರಿತೇವಲ್ಲ, ಆ ಹರ್ಡೇಕರ್ ಮಂಜಪ್ಪನವರು 1913ರಲ್ಲಿ ಸಾರ್ವಜನಿಕವಾಗಿ ಬಸವ ಜಯಂತಿಯನ್ನ ಆಚರಿಸೋದಕ್ಕೆ ನಮ್ಮ ಮುರುಘಾ ಮಠದ ಧಾರವಾಡದ ಮುರುಘಾ ಮಠದ ಪೂಜ್ಯ ಶ್ರೀ ಮೃತ್ಯುಂಜಯ ಸ್ವಾಮಿಗಳವರ ಮಾರ್ಗದರ್ಶನದಲ್ಲಿ ಅವರಲ್ಲಿ ಅಕ್ಷಯ ತೃತೀಯ ದಿನ ನಾವು ಬಸವ ಜಯಂತಿಯನ್ನು ಆಚರಣೆ ಮಾಡಿ, ಇದಕ್ಕೆ ನಿಗದಿತ ದಿನ ಇಲ್ಲ. ಈ ವರ್ಷ ಒಂದು ದಿನಾಂಕ ಇರುತ್ತೆ, ಮುಂದಿನ ವರ್ಷ ಇನ್ನೊಂದು ದಿನಾಂಕ ಇರುತ್ತೆ, ಆಚೆ ವರ್ಷ ಹಿಂದಿನ ದಿನಾಂಕ ಇರುತ್ತೆ. ಆ ಅಕ್ಷಯ ತೃತೀಯ ದಿನ ಯಾವತ್ತು ಬರುತ್ತೋ ಆವತ್ತೇ ಬಸವ ಜಯಂತಿ ಕಾರ್ಯಕ್ರಮ ಇರುತ್ತೆ. ಈ ಬಸವ ಜಯಂತಿಯನ್ನು ಸರ್ಕಾರಿ ಕಾರ್ಯಕ್ರಮವನ್ನು ಘೋಷಿಸಿದಂತಹ ಮುಖ್ಯಮಂತ್ರಿಗಳು ಎಸ್.ಎಂ. ಕೃಷ್ಣ ಅವರು, ಮತ್ತೆ ಬಸವ ಜಯಂತಿ ಎಂದು ರಜೆ ಘೋಷಿಸಿದ ಮುಖ್ಯಮಂತ್ರಿ ಆರ್. ಗುಂಡೂರಾವ್ರವರು. ಕೂಡಲ ಸಂಗಮದಲ್ಲಿ ಅವರು ಐಕ್ಯವಾದಂತಹ ಬಸವಣ್ಣನವರ ಜನ್ಮಸ್ಥಳವನ್ನು ತುಂಬಾ ಉನ್ನತೀಕರಿಸಿದಂತವರು ಜೆ.ಎಚ್. ಪಟೇಲ್ ಅವರು. ಮತ್ತೆ ನಮ್ಮ ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದವರು ನಮ್ಮ ಈ ಹಿಂದಿನ ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯನವರು. ಇವರೆಲ್ಲರಿಗೂ ಕೂಡ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ಮತ್ತು ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ. ಇಷ್ಟು ವಿಷಯಗಳು ಮಾತ್ರ ನಾನು ಹೇಳಿ ತುಂಬಾ ಚೆನ್ನಾಗಿ ಹಾಡಿದ್ದೀರಾ.
ಚೆನ್ನಾಗಿ ಮಾತನಾಡಿದ್ದೀರಾ, ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಿದ್ದೀರಾ. ಇವೆಲ್ಲವೂ ತಾವೆಲ್ಲ ಮಾತನಾಡಿದಾಗ ಏನಾಗುತ್ತೆ, ಇವತ್ತೇನ್ ಮಾತಾಡಿದ್ದೀರಾ, ಕೂಡಲ ಸಂಗನ ಶರಣರು ಮನೆದೆರೆದು ಮಾತನಾಡಿದರೆ ಲಿಂಗವ ಕಾಣಬಹುದು ಅಂತ ಹೇಳ್ತಾರಲ್ಲ, ಅಂದ್ರೆ ಲಿಂಗ ಆ ಪರಮಾತ್ಮನನ್ನ ಕಾಣಬಹುದು ಅಂತ. ಇವತ್ತು ಎಲ್ಲರೂ ಕೂಡ ಮನದೆರೆದು ಮಾತನಾಡಿದ್ದೀರಾ. ಅಜ್ಜಿ ಕೊನೆಯಲ್ಲಿ ಬಂದು ವಚನವನ್ನ ಹೇಳಿದ್ರು, ಅದು ಇನ್ನೂ ನನಗೆ ಖುಷಿ ಆಯ್ತು. ಅವರು ಹೇಗೆ ಹೇಳ್ತಾರೋ ಅದು ನಂತರ, ಆದ್ರೆ ಬಂದು ಇಲ್ಲಿ ವೇದಿಕೆಯಲ್ಲಿ ಹತ್ತಿ ಒಂದು ವಚನವನ್ನ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸೋದಿದೆಯಲ್ಲ, ಇದು ಆಗಬೇಕು ಅನ್ನೋದೇ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ಉದ್ದೇಶ. ಕೇವಲ 4 ಜನ ಕರೆಸಿಬಿಡ್ತೀವಿ, ಅವರು ಭಾಷಣ ಮಾಡ್ತಾರೆ, ಆ ಭಾಷಣವನ್ನ ಕೇಳಿ ಪ್ರಸಾದವನ್ನ ಮಾಡಿ ಹೋಗಿ ಅನ್ನೋದಲ್ಲ. ಪ್ರತಿಯೊಬ್ಬರು ಕೂಡ ಮಾತನಾಡಬೇಕು, ಪ್ರತಿಯೊಬ್ಬರು ಕೂಡ ವಚನವನ್ನ ಹೇಳಬೇಕು, ಪ್ರತಿಯೊಬ್ಬರು ಕೂಡ ಗಾಯನವನ್ನ ಮಾಡಬೇಕು, ಪ್ರತಿಯೊಬ್ಬರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಬೇಕು ಅನ್ನೋದೇ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ಧ್ಯೇಯ. ಆ ಧ್ಯೇಯ ಇವತ್ತು ಈಡೇರಿದೆ ಅಂತ ನನ್ನದು ಕೂಡ ಅನಿಸಿಕೆ ಆಗಿದೆ. ಯಾಕಂದ್ರೆ ನೀವೆಲ್ಲ ಬಂದಿರೋದು ನಮಗೆ ಖುಷಿಯನ್ನ ಕೊಟ್ಟಿದೆ, ಸಂತೋಷವನ್ನ ಕೊಟ್ಟಿದೆ. ನಮ್ಮ ಅಮ್ಮ ರಾಮಚಂದ್ರರು ಎಲ್ಲರನ್ನೂ ಕೂಡಿ ಒಂದು ಹಾಡನ್ನು ಹೇಳ್ಕೊಡ್ತಾರೆ, ಎಲ್ಲ ಒಟ್ಟಾಗಿ ಹಾಡಿ ದಾಸೋಹದ ಸಮಯ ಆಗಿದೆ. ಯಾಕಂದ್ರೆ ಅದಕ್ಕೂ ವಚನ ಇದೆ, ಹಸಿವೆಂಬ ಹೆಬ್ಬಾವು ಬಸುರ ಬಂದು ಹಿಡಿದರೆ ವಿಷವೇರಿತಯ್ಯ ಅಪಾದ ಮಸ್ತಕಕ್ಕೆ, ಹಸಿವಿಗನ್ನವನಿಕ್ಕಿ ವಿಷವನ್ನಿಳುವ ಬಲ್ಲಡೆ ಆತನೇ ಗಾರುಡಿಗ ಕಾಣ ರಾಮನಾಥ ಅಂತ ನಮ್ಮ ಜೇಡರ ದಾಸಿಮಯ್ಯನವರು ಹೇಳ್ಬಿಡ್ತಾರೆ. ಆದ್ರೆ ಜ್ಞಾನದ ಹಸಿವಿರೋದ್ರಿಂದ ಒಂದ್ 10 ನಿಮಿಷ ಪ್ರಸಾದಕ್ಕೆ ಒಂದ್ ಸ್ವಲ್ಪ ಲೇಟಾಗಿ ಹೋಗೋಣ, ದಯಮಾಡಿ ಅಲ್ಲಿವರೆಗೆ ನಾವು ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಹೇಳ್ತಾ, ಯಾಕಂದ್ರೆ ನಮ್ಮ ಪ್ರೀತಿ ಅಮ್ಮ ರಾಮಚಂದ್ರ ನಮ್ಮ ತಾಲೂಕಿನವರು, ತುಂಬಾ ಪ್ರೀತಿ ನಮಗೆ ಅವ್ರು ಕಂಡ್ರೆ. ಎಲ್ಲಿ ಹೋಗ್ಬೇಕಾದ್ರೂ ಕೂಡ ಟಾಟವನ್ನ ಮಾಡ್ತಾರೆ, ನಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾರೆ, ಒಳ್ಳೆ ಕೆಲಸವನ್ನ ಮಾಡ್ತಾ ಇದೀರಿ ಅಂತ. ಅವರು ಕೂಡ 90 ದೇಶಗಳಲ್ಲಿ ನಮ್ಮ ಕೀರ್ತಿ ಪತಾಕೆಯನ್ನ ಹಾರಿಸಿ ಬಂದಿದ್ದಾರೆ. ಅವರು ಇಲ್ಲಿಗೆ ಬಂದಿರೋದು ನಮಗೆ ಅತ್ಯಂತ ಖುಷಿ ಕೊಡುವಂತಹ ವಿಚಾರ, ಸಂಭ್ರಮಿಸುವಂತಹ ವಿಚಾರ ಅಂತ ಹೇಳ್ತಾ, ಮತ್ತೆ ನಮ್ಮ ಛಾಯಾಗ್ರಾಹಕರು ಮಹೇಂದ್ರ ಕುಮಾರ್ ಅವರು ನಮ್ಮ ಮನೆಯ ಮಗನ ರೀತಿ ಇರ್ತಾರೆ. ಅವರು ಎಲ್ಲೇ ಹೋಗ್ಲಿ ನೋಡಿ, ಇಲ್ಲಿ ನೋಡ್ತಿರಲ್ಲ ನೀವು, ಅವರು ಬಂದ್ರೆ ಒಂದು ಚೇರ್ ಇಲ್ಲ ಚೇರ್ ಒಂದು ಕೊಡ್ತಾರೆ, ಇನ್ನೇನು ಮಾಡಿದ್ರೆ ಇನ್ನೇನು ಮಾಡ್ಕೊಡ್ತಾರೆ. ಫೋಟೋಗ್ರಾಫರ್ ಕೇವಲ ಆ ಒಂದು ವೃತ್ತಿ ಮಾತ್ರ ಸೀಮಿತ ಆಗಿರ್ತಾರೆ. ಅವರು ಕೂಡ ಎಲ್ಲೇ ಕರೆದ್ರು ಕೂಡ, ಯಾವುದೇ ಕಾರ್ಯಕ್ರಮಕ್ಕೂ ಬಂದ್ರು ಕೂಡ ಪ್ರೀತಿಯಿಂದ ತುಂಬಾ ದೊಡ್ಡ ಕಾರ್ಯಕ್ರಮಗಳನ್ನು ಕೂಡ ನಡೆಸಿಕೊಡುವಂತಹ ಸುಮಾರು 10-15 ಹುಡುಗರನ್ನ ಇಟ್ಕೊಂಡು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ. ನಮ್ಮ ಚಿಕ್ಕ ಕಾರ್ಯಕ್ರಮ ಯಾರಾದ್ರೂ ಹುಡುಗನ ಕಳಿಸಿ ಅಂದ್ರೆ, ಇಲ್ಲ ಸರ್ ನಾನೇ ಬರ್ತೀನಿ ಅಂತ ಹೇಳಿ ತುಂಬಾ ಖುಷಿಯಿಂದ ಬಂದಿದ್ದಾರೆ. ನಿಮ್ಮಲ್ಲಿ ಏನೇ ಕಾರ್ಯಕ್ರಮಗಳಿದ್ರು ನಮ್ಮ ಆ ಮಹೇಂದ್ರ ಅವ್ರನ್ನ ಕರೀರಿ, ಅವರನ್ನ ಪ್ರೋತ್ಸಾಹಿಸಿ ಅಂತ ನಾನು ಈ ಮೂಲಕ ವಿನಂತಿ ಮಾಡ್ಕೊಳ್ತಾ, ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ಎಲ್ಲಾ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಕಣ್ತುಂಬಿಕೊಂಡ, ಮನ ತುಂಬಿಕೊಂಡ, ಹೃದಯ ತುಂಬಿಕೊಂಡ ತಮಗೆಲ್ಲರಿಗೂ ಧನ್ಯವಾದಗಳನ್ನ ಸಲ್ಲಿಸಿ ನನ್ನ ಒಂದೆರಡು ನುಡಿಗೆ ವಿರಾಮ ಹೇಳ್ತಾ ಇದ್ದೇನೆ. ಜೈ ಬಸವ, ಜೈ ಶರಣು.